ಸ್ನೇಹಿತರೆ, ನೀವು ಪತಿಯಾಗಿದ್ದರೆ ನಿಮ್ಮ ಪತ್ನಿಯ ಮುಂದೆ ಈ 4 ಜನರನ್ನು ಹೊಗಳಲೇಬೇಡಿ ಎಂದು Chanakya ರು ಹೇಳಿದ್ದಾರೆ. ಸುಖ ಸಂಸಾರಕ್ಕಾಗಿ ನಾವು ಯಾವೆಲ್ಲ ವಿಚಾರಗಳನ್ನು ಗಮನದಲ್ಲಿ ಇಟ್ಟುಕೊಳ್ಳಬೇಕೆಂಬುದನ್ನ ಆಚಾರ್ಯ Chanakya ರು ತಮ್ಮ ನೀತಿಯಲ್ಲಿ ಪತಿಯಾದವನು ಈ 4 ಜನರನ್ನ ಪತ್ನಿಯ ಮುಂದೆ ಹೊಗಳಲೇಬಾರದು ಎಂದು ಉಲ್ಲೇಖ ಮಾಡಿದ್ದಾರೆ. ಹಾಗಾದರೆ ಆ 4 ಜನರು ಯಾರೆಂಬುದನ್ನು ತಿಳಿಯುವುದಕ್ಕೆ ಮುಂಚೆ ನೀವಿನ್ನೂ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲವೆಂದರೆ ಈ ಕೂಡಲೇ ಉಚಿತವಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಮ್ಮ ವೈವಾಹಿಕ ಜೀವನ ಚೆನ್ನಾಗಿರಬೇಕಾದರೆ ಅಥವಾ ನಮ್ಮ ಸಂಸಾರ ಸುಖ ಸಂಸಾರವಾಗಬೇಕಾದರೆ ಪತಿ ಹಾಗೂ ಪತ್ನಿಯಾದವಳು ಯಾವೆಲ್ಲ ಕೆಲಸಗಳನ್ನು ಮಾಡಬೇಕು, ಯಾವೆಲ್ಲ ಕೆಲಸಗಳನ್ನು ಮಾಡಬಾರದು ಎಂಬುದರ ಕುರಿತು ಆಚಾರ್ಯ Chanakya ರು ಈಗಾಗಲೇ ಸಾಕಷ್ಟು ಬಾರಿ ವಿವರಿಸಿದ್ದಾರೆ. ಹಾಗೆ ಪತಿಯಾದವನು ತನ್ನ ಪತ್ನಿಯ ಮುಂದೆ ಈ 4 ಜನರನ್ನು ತಪ್ಪಾಗಿಯೂ ಹೊಗಳಬಾರದು ಎಂಬುದನ್ನು ಹೇಳಿದ್ದಾರೆ. ಪತಿ ತನ್ನ ಪತ್ನಿಯ ಮುಂದೆ ಈ 4 ಜನರನ್ನು ಹೊಗಳಿದರೆ ಅವರ ಸಂಸಾರದಲ್ಲಿ ಬಿರುಗಾಳಿಯೇ ಬೀಸುತ್ತದೆ ಎಂದು ಹೇಳಿದ್ದಾರೆ. ಇದರಿಂದ ನಿಮ್ಮ ಪ್ರೇಮ ಜೀವನದಲ್ಲಿ ಪ್ರೀತಿಗಿಂತಲೂ ದ್ವೇಷ ಮನಸ್ತಾಪ ಹೆಚ್ಚಾಗಬಹುದು. ಹಾಗಾದರೆ ಆ 4 ಜನ ಯಾರೆಂಬುದನ್ನು ತಿಳಿಯೋಣ. ಮೊದಲನೆಯದಾಗಿ, ಬೇರೆ ಸ್ತ್ರೀಯನ್ನು ಹೊಗಳದಿರಿ. ನಿಮ್ಮ ಹೆಂಡತಿಯ ಮುಂದೆ ನೀವು ತಪ್ಪಾಗಿಯೂ ಪರಸ್ತ್ರೀಯನ್ನು ಅಂದರೆ ಬೇರೊಬ್ಬ ಮಹಿಳೆಯನ್ನು ಹೊಗಳಬೇಡಿ. ನಿಮ್ಮ ಪತ್ನಿಯ ಮುಂದೆ ನೀವು ಇನ್ನೊಬ್ಬ ಮಹಿಳೆಯನ್ನು ಹೊಗಳುವುದರಿಂದ ನಿಮ್ಮ ಪತ್ನಿಗೆ ನಿಮ್ಮ ಮೇಲೆ ಕೆಟ್ಟ ಆಲೋಚನೆಗಳು ಬರಬಹುದು. ಇದು ನಿಮ್ಮ ಸಂಸಾರದಲ್ಲಿ ಬಿರುಗಾಳಿಯನ್ನೇ ಎಬ್ಬಿಸುತ್ತದೆ. ಈ ಕಾರಣಕ್ಕಾಗಿ ನೀವು ತಪ್ಪಾಗಿಯೂ ನಿಮ್ಮ ಪತ್ನಿಯ ಮುಂದೆ ಬೇರೆ ಮಹಿಳೆಯನ್ನ ಹೊಗಳದಿರಿ. ಎರಡನೆಯದಾಗಿ, ಬಾಸ್ ಬಗ್ಗೆ ಹೊಗಳದಿರಿ. ಹೆಂಡತಿಯ ಮುಂದೆ ನೀವು ಕೆಲಸ ಮಾಡುವ ನಿಮ್ಮ ಬಾಸ್ ಬಗ್ಗೆ ಅತಿಯಾಗಿ ಹೊಗಳಲು ಹೋಗಬೇಡಿ. ನೀವು ನಿಮ್ಮ ಹೆಂಡತಿಯೊಂದಿಗೆ ಸಮಯವನ್ನು ಕಳೆಯುತ್ತಿರುವಾಗ ಹೊರಗಿನ ವಿಚಾರಗಳ ಕುರಿತು ಚರ್ಚೆಯನ್ನು ಮಾಡಬಾರದು. ನೀವು ಅವರೊಂದಿಗೆ ಇದ್ದಾಗ ಹೊರಗಿನ ವಿಚಾರಗಳ ಕುರಿತು ಚರ್ಚಿಸಿದಾಗ ಅವರು ಮಾನಸಿಕವಾಗಿ ತೊಂದರೆಗೆ ಒಳಗಾಗಬಹುದು. ನೀವು ಆದಷ್ಟು ಅವರೊಂದಿಗೆ ನಿಮ್ಮ ಭವಿಷ್ಯದ ಬಗ್ಗೆ ಮಾತನಾಡಲು ಪ್ರಯತ್ನಿಸಿ. ಅವರೊಂದಿಗೆ ಕಳೆದ ನಿಮ್ಮ ಸಿಹಿ ಕ್ಷಣಗಳನ್ನು ಅವರೊಂದಿಗೆ ಮೆಲುಕು ಹಾಕುತ್ತೀರಿ. ಇದರಿಂದ ಅವರು ಸಂತೋಷವನ್ನು ಪಡುತ್ತಾರೆ ಎಂದು Chanakya ರು ಹೇಳಿದ್ದಾರೆ. ಮೂರನೆಯದಾಗಿ, ಪತ್ನಿಗೆ ಇಷ್ಟವಿರದ ವ್ಯಕ್ತಿಗಳನ್ನು ನೀವು ಹೊಗಳದಿರಿ. ನಿಮ್ಮ ಹೆಂಡತಿಗೆ ಯಾವುದೇ ಒಬ್ಬ ವ್ಯಕ್ತಿ ಇಷ್ಟವಿಲ್ಲದಿದ್ದರೆ ಅಥವಾ ಯಾರನ್ನಾದರೂ ದ್ವೇಷಿಸುತ್ತಿದ್ದರೆ ಅಂತವರನ್ನು ನಿಮ್ಮ ಪತ್ನಿಯ ಮುಂದೆ ಹೊಗಳಬೇಡಿ. ನೀವು ಈ ತಪ್ಪನ್ನು ಮಾಡುವುದರಿಂದ ನಿಮ್ಮ ಬಗ್ಗೆ ನಿಮ್ಮ ಹೆಂಡತಿಯ ಮನಸ್ಸಿನಲ್ಲಿ ತಪ್ಪು ಭಾವನೆಗಳು ಉಂಟಾಗಬಹುದು. ಇದು ನಿಮ್ಮ ಪ್ರೇಮ ಜೀವನಕ್ಕೆ ಉತ್ತಮವೆಂದು ಹೇಳಲು ಸಾಧ್ಯವಿಲ್ಲ. ಇದು ನಿಮ್ಮ ಸಂಸಾರದಲ್ಲಿ ಸಮಸ್ಯೆಗಳನ್ನು ಸೃಷ್ಟಿಸಬಹುದು. ನಿಮ್ಮ ಪತ್ನಿ ನಿಮ್ಮ ಮೇಲೆ ಕೋಪಿಸಿಕೊಳ್ಳಬಹುದು. ನೀವು ಅವರ ಕಣ್ಣಿನಲ್ಲಿ ತಪ್ಪಿತಸ್ಥರಾಗಿ ಕಾಣಿಸಿಕೊಳ್ಳುತ್ತೀರಿ ಎಂದು ಆಚಾರ್ಯ Chanakya ರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ. ನಾಲ್ಕನೆಯದಾಗಿ, ಪ್ರತಿಸ್ಪರ್ಧಿಯ ಬಗ್ಗೆ ಹೊಗಳದಿರಿ. ನಿಮ್ಮ ಹೆಂಡತಿಗೆ ಯಾವುದೇ ಮಹಿಳೆ ಅಥವಾ ಪುರುಷ ಪ್ರತಿಸ್ಪರ್ಧಿಯಾಗಿದ್ದರೆ ಅಂತವರನ್ನು ಕೂಡ ನೀವು ಹೆಂಡತಿಯ ಮುಂದೆ ಹೊಗಳಬಾರದು. ನಿಮ್ಮ ಪತ್ನಿಯ ಪ್ರತಿಸ್ಪರ್ಧಿಯನ್ನು ನೀವು ಅವರ ಮುಂದೆ ಹೊಗಳುವುದರಿಂದ ನಿಮ್ಮ ಪತ್ನಿ ನಿಮ್ಮ ವಿರುದ್ಧವೇ ತಿರುಗಿ ಬೀಳಬಹುದು ಮತ್ತು ಇದು ನಿಮ್ಮ ಜೀವನದ ಗಂಭೀರ ವಿಷಯವಾಗಿ ಕಾಣಿಸಿಕೊಳ್ಳಬಹುದು ಎಂದು Chanakya ರು ಹೇಳಿದ್ದಾರೆ. ಇಂತಹ ವಿಚಾರಗಳು ನಿಮ್ಮ ಪತಿ ಪತ್ನಿ ಸಂಬಂಧದಲ್ಲಿ ಬಿರುಕನ್ನು ಸೃಷ್ಟಿ ಮಾಡಬಹುದು. ನಿಮ್ಮ ಪತ್ನಿಯ ಮುಂದೆ ಪ್ರತಿಸ್ಪರ್ಧೆಯ ಬಗ್ಗೆ ಮಾತನಾಡದೇ ಇರುವುದು ಉತ್ತಮ. ಆಚಾರ್ಯ ಪತಿಯಾದವನಿಗೆ ಈ 4 ವಿಚಾರಗಳ ಕುರಿತು ಎಚ್ಚರಿಕೆಯಿಂದ ಇರುವಂತೆ ಹೇಳಿದ್ದಾರೆ. ಪತಿಯಾದವನು ಇಂತಹ ತಪ್ಪುಗಳನ್ನು ಮಾಡುವುದರಿಂದ ಅವನು ವೈವಾಹಿಕ ಸುಖ ಸಂತೋಷಗಳನ್ನು ಕಳೆದುಕೊಳ್ಳುತ್ತಾನೆ ಎಂದು ಆಚಾರ್ಯ Chanakya ರು ತಮ್ಮ ನೀತಿಯಲ್ಲಿ ಉಲ್ಲೇಖ ಮಾಡಿದ್ದಾರೆ.